ನಮಸ್ಕಾರ ರೀ.
ತಮ್ಮ ಹೆಸರು ರೀ?
ಸಿದ್ದರಾಯ್ ರೀ.
ಸಿದ್ದರಾಮಯ್ಯ ಅವರ. ಈಗ ಚಿಕ್ಕೋಡಿ ಲೋಕಸಭಾ ಎಲೆಕ್ಷನ್ ಬಂದವ್ರಿ, ಮತ್ತು ಬಿಸಿಲು ಎಷ್ಟು ಜೋರು ಐತಿ ಅಷ್ಟು ಜೋರು ಎಲೆಕ್ಷನ್ ಜೋರಾಗೈತ್ರಿ.
ಹಾಂ ರೀ. ಹಾಂ,
ನಿಮ್ಮ ಬೆಂಬಲ ಏನು ಕಾಂಗ್ರೆಸ್ಗೆ ಐತೆ ಬಿಜೆಪಿಗೆ ಐತ್ರಿ?
ನಮ್ದು ಕಾಂಗ್ರೆಸ್ ಕೈತ್ರಿ.
ಕಾಂಗ್ರೆಸ್ಗೆ ಐತ್ರಿ. ಕಾಂಗ್ರೆಸ್ನವ್ರು ಏನು ಅಭಿವೃದ್ಧಿ ಮಾಡ್ಯಾರ ನಿಮಗೆ ರೀ?
ಮಾಡ್ಯಾರ, ಎಲ್ಲ ರೋಡ್ಗಳು ಮಾಡ್ಯಾರು, ಎಲ್ಲ ಥರ ಅನುಕೂಲ ಮಾಡ್ಯಾರ ನಮಗೆ.
ಬಿಜೆಪಿ ಅವ್ರು ಏನು ಮಾಡಿಲ್ರಿ?
BJP ಅವ್ರು ಏನು ಮಾಡ್ತಾರೆ ರೀ? ಇವು ತಿಂಗಳ ಹೆಣ್ಮಕ್ಳಿಗೆ ರೊಕ್ಕ ಕೊಟ್ಟಾರು.
ಕಾಂಗ್ರೆಸ್ದವರು
ಕಾಂಗ್ರೆಸ್ದವ್ರು ಎಲ್ಲ ನಮೂನಿ ಮಾಡ್ಯಾರು. ಮಾಡಿದವ್ರಿಗೆ ನಾವು ಮಾಡ್ಬೇಕಾಕತ್ರಿ.
ಎಲ್ಲ ಥರ ಪಂಚ ಗ್ಯಾರಂಟಿ ನಿಮ್ಗೆ ಅನುಕೂಲ ಆಗೈತ್ರಿ.
ಅನುಕೂಲ ಮಾಡ್ಯಾರ ರೀ ಎಲ್ಲರಿಗೆ.
ಈ ಸಲ ನಿಮ್ಮದ ಕಾಂಗ್ರೆಸ್ಗೆ ಬೆಂಬಲ ಅಂದಂಗೆ ಆಯ್ತ್ರಿ.
ಹಾಂ, ಕಾಂಗ್ರೆಸ್ ಬೆಂಬಲ ರೀ ನಮ್ಮ. ನಾಲ್ಕು ಮಂದಿನ ನಾವು ಹಾಕಿಸ್ತೀವಿ ರೀ ಮತ್ತೆ ಕಾಂಗ್ರೆಸ್.
ಮತ್ತು ನಿಮ್ಮ ತ್ರೋದಾಗೂ ನಾಲ್ಕು ಮಂದಿಗೆ ಕಾಂಗ್ರೆಸ್ಗೆ ಬೆಂಬಲ.
ನಾಲ್ಕು ಮಂದಿ ಹಾಕಿಸ್ತೀವಿ ರೀ. ನಮ್ಮ ಮನೆಗಳ್ದವ್ರು ಅಟ್ಟ ಅಲ್ಲ, ಕಡ್ಗಿನವ್ರು ನಾಲ್ಕು ಮಂದಿನ ಹಾಕಿಸ್ತೀವಿ ನಾವು.
ಹಾಂ, ಒಟ್ಟು ಕಾಂಗ್ರೆಸ್ಸಿಂದ ಪ್ರಿಯಾಂಕಾ ಜಾರಕಿಹೊಳಿನ MP ಮಾಡ್ಬೇಕು ಅನ್ನೋದು ನಿಮ್ಮ ಆಸೆ.
ಹಾಂ ಹಾಂ ಹಾಂ.
ಅಕ್ಕ, ನಿಮ್ಮ ಹೆಸರು ರೀ?
ನಮ್ಮ ಹೆಸರ ಜನಾಬಾಯಿ ರೀ.
ಹಾಂ, ಈಗ ಚಿಕ್ಕೋಡಿ ಲೋಕಸಭಾ ಎಲೆಕ್ಷನ್ ಬಂದವ್ರಿ. ಕಾಂಗ್ರೆಸ್ನಿಂದ ಪ್ರಿಯಾಂಕಾ ಜಾರಕಿಹೊಳಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಾರ. ಆಮ್ಯಾಗ ಬಿಜೆಪಿಯಿಂದ ಎರಡನೇ ಬಾರಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಅವರು ಕಣಕ್ಕಿಳಿದಾರ. ನಿಮ್ಮ ಆಯ್ಕೆ ಯಾವ್ದ್ರಿ, ಬಿಜೆಪಿ ಏನು ಕಾಂಗ್ರೆಸ್ ರೀ?
ನಾವು ಕಾಂಗ್ರೆಸ್ ಅವ್ರಿಗೆ ಹಾಕೋರ್ರಿ.
ಕಾಂಗ್ರೆಸ್ ಯಾಕೆ ಹಾಕ್ತೀರಿ?
ಕಾಂಗ್ರೆಸ್ ಎಲ್ಲ ಎಲ್ಲ ಅನುಕೂಲ ಮಾಡ್ಯಾರ್ರಿ.
ಅನುಕೂಲ ಮಾಡ್ಯಾರ. ಪಂಚ ಗ್ಯಾರಂಟಿ ಎಲ್ಲ ನಿಮ್ಗೆ ಮುಟ್ಟಾವ್ರಿ?
ಮುಟ್ಟ್ಯಾವ್ರಿ.
ಗೃಹಲಕ್ಷ್ಮಿ ಎಲ್ಲ ಥರ ಅನುಕೂಲ ಐತ್ರಿ?
ಗೃಹಲಕ್ಷ್ಮಿ ಮುಟ್ಟಾವ್ರಿ. ಸಿದ್ದರಾಮಣ್ಣ 1 ರೂಪಾಯಿ 3 ರೂಪಾಯಿ ತೊಗೋತೀವ್ರಿ ಅಕ್ಕಿ.
ಹಾಂ
ಪುಕ್ಕಟ್ ಅಕ್ಕಿ ಕೊಡ್ಲಾತ್ತಾರ್ರಿ.
ಹಾಂ, ಎಲ್ಲ ಥರ ಅನುಕೂಲ ಆಗೈತ್ರಿ.
ಹುಡುಗರಿಗೆ ಅನುಕೂಲ ಮಾಡ್ಯಾರ್ರಿ. ಎಲ್ಲ ಥರ ಅನುಕೂಲ ಆಗೈತ್ರಿ. ಹೌದು,
ಆದ್ರೆ ಬಿಜೆಪಿಯಿಂದ ಯಾವುದೋ ಅಭಿವೃದ್ಧಿ ಯಾವುದೋ ಅನುಕೂಲ ಆಗಿಲ್ರಿ.
ಯಾವ್ದು ಇಲ್ರಿ. ಈಗಟ ಇದನ್ನ ಗ್ಯಾಸ್ ಅಟ್ ಎಲೆಕ್ಷನ್ ಆಯ್ತು, ನನ್ನ ಸಹಿ ಮಾಡ್ಯಾರ್ರಿ.
ಹಾಂ
ಎಲ್ಲ 1100 1200 400 ರೂಪಾಯಿ ಐತ್ರಿ ಪೈಲ.
ಹಾಂ, ಈಗ ಎಲೆಕ್ಷನ್ ಬಂದೈತೆ ಕಮ್ಮಿ ಮಾಡ್ಯಾರ.
ಎಲೆಕ್ಷನ್ ಬಂದೈತೆ, ನಾವು ಕಡಿಮೆ ಮಾಡ್ಯಾರ್ರಿ.
ಆದ್ರೆ ನೀವು ಬಿಜೆಪಿಗೆ ಮತ ಹಾಕಲ್ರಿ ಸರ್, ಕಾಂಗ್ರೆಸ್ನ ಆಯ್ಕೆ ಮಾಡ್ತೀರಿ.
BJP ಹಾಕಂಗಿಲ್ರಿ. ಕಾಂಗ್ರೆಸ್, ಹಾಂ, ಕಾಂಗ್ರೆಸ್.
ತಮ್ಮ ಹೆಸರು?
ಕಾರ್ತಿಕ್ ಶ್ರೀಕೃಷ್ಣ ಕಾಂಬ್ಳೆ.
ಹಾಂ, ಈಗ ಚಿಕ್ಕೋಡಿ ಲೋಕಸಭಾ ಎಲೆಕ್ಷನ್ ಬಂದವ್ರಿ. ಪ್ರಿಯಾಂಕಾ ಜಾರಕಿಹೊಳಿ ಕಾಂಗ್ರೆಸ್ನಿಂದ ಅಭ್ಯರ್ಥಿ ಆಗ್ಯಾರ. ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಎರಡನೇ ಬಾರಿ ಬಿಜೆಪಿಯಿಂದ ಅಭ್ಯರ್ಥಿ ಆಗ್ಯಾರ. ಆದ್ರೆ ನಿಮ್ಮ ಬೆಂಬಲ ಯಾರಿಗೆ, ಬಿಜೆಪಿಗೆ ಕಾಂಗ್ರೆಸ್ ರೀ?
ನಮ್ಮ ಬೆಂಬಲ ರೀ ಪ್ರಿಯಾಂಕಾ ಅಕ್ಕ ಸತೀಶ್ ಜಾರಕಿಹೊಳಿ ಅವ್ರಿಗೆ ರೀ.
ಹಾಂ
ಇನ್ನೊಂದು ಫಸ್ಟ್ ಹೇಳೋದಂದ್ರೆ BJP ಸಂಸದ ಮಾಜಿ ಅಣ್ಣಾಸಾಬ್ ಜೊಲ್ಲೆ ಅವ್ರು ಹಳ್ಯಾಳೂರಿಗೆ ಒಂದು ಸಲ ಹಾದು ಹೋದ್ರೂ ಇನ್ನೂ ತನಕ ಹಳ್ಯಾಳೂರ ಒಂದು ಬಸ್ ಸ್ಟ್ಯಾಂಡ್ ಇಲ್ಲ, ಏನೂ ಮಾಡೇ ಇಲ್ಲ ಅವ್ರು BJP ಅವರು.
ಹಾಂ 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 ಹಾಂ, ಅಭಿವೃದ್ಧಿ ಏನೂ ಮಾಡಿಲ್ರಿ.
ನಿಮಗೆ ಫಸ್ಟ್ ಹೇಳೋದಂದ್ರೆ ಏನೂ ಆಗೇ ಇಲ್ಲ, ಒಂದು ಸಲನೂ ಬಂದೇ ಇಲ್ಲ ಅವರು.
ಬಂದಿರೇನ್ರಿ ಇಲ್ಲಿ ಒಂದ್ಸರಿ ರೀ? ಇಲ್ಲ, ಈ ಕಡೆ ಹಳ್ಯಾಳ ಗ್ರಾಮ ಕೊಟ್ಟ ಬಂದೇ ಇಲ್ರಿ.
ಒಟ್ಟ ಏನೂ ಅವ್ರು ಇಲ್ಲಿ ಹಾದೇ ಇಲ್ಲ, ಇಲ್ಲ ಏನೂ ಇಲ್ಲ.
ಆದ್ರೆ ಇನ್ನು ಪ್ರಿಯಾಂಕಾ ಜಾರಕಿಹೊಳಿ ಮುಂದೆ ಅವ್ರ ಆಯ್ಕೆ ಆದ್ಮ್ಯಾಗ ಬರ್ತಾರ ಅನ್ನೋ ಭರವಸೆ ನಿಮ್ಗೈತಿ?
ನಮಗೆ 100% ಅವ್ರು ಬರ್ಬೋದು ಮತ್ತು ಅವ್ರು ಹಾರಿಸಿ ಬರ್ತಾರೆ ಬಿ. ಇವ್ರು ಬಂದ್ರೂ ನಮ್ಮಲ್ಲಿ ಕ್ಷೇತ್ರ ಅಭಿವೃದ್ಧಿ ಆಗ್ತೈತಿ,
ಹಾಂ, ಪ್ರಿಯಾಂಕಾ ಜಾರಕಿಹೊಳಿ ಆಯ್ಕೆ ಆದ್ರೆ ನಿಮ್ದು ಕ್ಷೇತ್ರ ಅಭಿವೃದ್ಧಿ ಆಗ್ತೈತಿ.
ಅಭಿವೃದ್ಧಿ ಆಗ್ತೈತಿ.
ಆದ್ರೆ ನೀವು ಮ್ಯಾಗ ರಾಹುಲ್ ಗಾಂಧಿನ ಪ್ರಧಾನಿ ಮಾಡ್ಬೇಕು ಅನ್ನೋದು ನಿಮ್ಮ ಆಸೆ.
ನಮ್ಮಲ್ಲಿ ಯಾರು ಬೇಕಾದಾದ್ರೂ ರಾಹುಲ್ ಗಾಂಧಿಯರೇ ಆಗಲಿ, ಇಲ್ಲ ಅಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಆದ್ರೂ ನಮಗೆ ಅಭ್ಯಂತರ ಇಲ್ಲ.
ಒಟ್ಟು ಕಾಂಗ್ರೆಸ್ನ ಅಭ್ಯರ್ಥಿನ ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋದು ನಿಮ್ದು.
ಪ್ರಧಾನಮಂತ್ರಿ ಮಲ್ಲಿಕಾರ್ಜುನ್ ಖರ್ಗೆನೂ ಆಗಲಿ, ಇಲ್ಲ ರಾಹುಲ್ ಗಾಂಧಿನೂ ಆದ್ರು, ಯಾರಲ್ಲಿ ಒಟ್ಟು ಅಭ್ಯಂತರ ಇಲ್ಲ, ಯಾರು ಬೇಕಾದಾದ್ರು ನಡೀತೈತಿ.
ಆದ್ರೆ ಮೋದಿನ ತೆಗಿಬೇಕು ಅನ್ನೋದು ನಿಮ್ದು.
ಮೋದಿನ ತೆಗಿಬೇಕು, ಯಾಕಂದ್ರೆ ದಲಿತರನ್ನ ಹಿಂದುಳಿ ಆತಾರು, ದಲಿತರಿಗೆ ಯಾವುದು ಒಂದು ಯಾವುದು ಸ್ಕೀಮ್ ಕೊಟ್ಟಿಲ್ಲ. ಆಮೇಲೆ ಏನು ಮಾಡ್ತಾರು, ದಲಿತರಿಗೆ ಸಂವಿಧಾನ ಚೇಂಜ್ ಮಾಡ್ತೀವಿ, ಅನಂತ್ ಕುಮಾರ್ ಹೆಗಡೆ ಸಂವಿಧಾನ ಚೇಂಜ್ ಮಾಡ್ತೀವಿ ಅಂತೇಳಿ ಅವ್ರಿಗೆ ಟಿಕೆಟ್ ಸಿಕ್ಕಿಲ್ಲ. ಅಂಥವ್ರೆಲ್ಲ ತೊಗೊಂಡು ನಾವೇನು ಮಾಡೋದು?
ಬರೀ ಅವ ಹೇಳಿರೋ ಕಾರಣಗಳು ಕೊಡ್ತಿರ್ತಾರ ಆಗಾಗ ನಿಮಗೆ.
ಅವಾಗ ಇವಾಗ ಹೇಳೋದು ಬರೇ ದಲಿತರ ಮುಂದೆ ಮಾಡ್ತಾರೆ. ಇನ್ನೊಂದ್ರಿ, ಬಡ ಕುಟುಂಬ ಮಕ್ಕಳಿಗೆ ಒಂದೊಂದು ನೌಕರಿ ಕೊಟ್ಟರು ಭಾಳ ಅಭ್ಯಂತರ. ಈ ಸಲ ಎಲ್ಲಾರ ಕಾಂಗ್ರೆಸ್ ಸರ್ಕಾರ ಆತಂದ್ರ ದಲಿತರಿಗೆ ಮನೆಗೆ ಒಬ್ಬೊಬ್ರು ನೌಕರಿ ಮಾಡ್ರು ನಡೀತೈತಿ.
ಆದ್ರ ಕಾಂಗ್ರೆಸ್ನವ್ರು ಏನು ಪಂಚ ಗ್ಯಾರಂಟಿ ಕೊಟ್ಟಾರ, ಇದೇ ತರ ಅವರು ಲೋಕಸಭಾದಲ್ಲಿ ಬಂದ್ರು ಒಂದೊಂದು ಕೆಲವೊಂದು ಪಂಚ ಗ್ಯಾರಂಟಿಗಳು ಕೊಟ್ಟಾರ, ಅವರು ಗ್ಯಾರಂಟಿಗಳು ಕೊಟ್ಟಾರ, ಹಲವಾರು ಗ್ಯಾರಂಟಿ ಕೊಟ್ಟಾರ, ಅವೆಲ್ಲ ಈಡೇರಿಸ್ತಾರ ಅನ್ನೋದು ನಿಮ್ಮ ಭರವಸೆ ಐತಿ?
ಭರವಸೆ ಐತ್ರಲ್ಲ, ನಾರಿ ಗ್ಯಾರಂಟಿ ಅವು ಇವು ಕೊಟ್ಟಾರ, ಯೋಜನೆ 1 ಲಕ್ಷ ಏನೋ ಕೊಟ್ಟಾರ, ಅವೆಲ್ಲ ಮಾಡ್ತಾರ ಗ್ಯಾರಂಟಿ ಐತಿ.
ಆದ್ರ ಒಟ್ನಾಗ ನಿಮಗೆ ಪ್ರಿಯಾಂಕಾ ಅಕ್ಕ MP ಆಗಬೇಕು.
ಅವ್ರು ಆಗ್ಬೇಕು MP.
ನಿಮ್ಮ ಹೆಸರು ರೀ?
ಪ್ರವೀಣ್ ನಂದಗಾಂವ್ ಅಂತ ರೀ.
ರವೀಂದ್ರ ನಂದಗಾಂವ್. ಈಗ ಚಿಕ್ಕೋಡಿ ಲೋಕಸಭಾ ಎಲೆಕ್ಷನ್ ಬಂದವ್ರಿ, ಹೆಂಗೈತ್ರಿ ನಿಮ್ಮ ಊರಾಗೆಲ್ಲ ಎಲೆಕ್ಷನ್?
ನಮ್ಮ ಊರಾಗ ಅಂದ್ರೆ ನಾವು ಈಗ MLA election ಅಂದ್ರೆ ನಮ್ಮ ಸಾವ್ಕಾರ ನೋಡಿ ಮಾಡಿರ್ತೀವಿ ನಾವು ಇಲ್ಲಿ. ನಮ್ಮ ಸಾವ್ಕಾರ ಫಾಲೋವರ್ಸ್ ಅದೀವ್ರಿ ನಾವು, ಲಕ್ಷ್ಮಣ್ ಸವದಿ ಅವ್ರ ಫಾಲೋವರ್ಸ್ ರೀ ನಾವು.
ಲಕ್ಷ್ಮಣ್ ಸವದಿ.
ಅವ್ರ ಅಭಿಮಾನಿಗಳು ರೀ. ಅವ್ರು ಯಾವ್ದಕ್ಕೆ ಇಲ್ಲಿ MLA Athani ಮತಕ್ಷೇತ್ರಕ್ಕೆ ಯಾವ್ದು ನಿಂತ ಅವಕ್ಕೆ ಹಾಕಿರ್ತೀವಿ ರೀ MLAಕ.
ಅದು ಯಾವ್ದ ವಿಧಾನಸಭಾ ರೀ?
ವಿಧಾನಸಭಾಕ್ಕೆ ರೀ.
ಈಗ ಲೋಕಸಭಾಕ?
ಲೋಕಸಭಾ.
ಇದು ವಿಧಾನಸಭಾ ಬಂದ್ರ ಸಾವ್ಕಾರ ಎಲ್ಲಿ ಇರ್ತಾರ ಅಲ್ಲಿ ನೀವು ಅವ್ರ. ಆದ್ರ ಲೋಕಸಭಾ ಬತ್ತಂದ್ರ ಮೋದಿ ನೋಡಿ ಮತದಾನ ಮಾಡೋರು ನೀವು. ಓಕೆ, ಈಗ ಸದ್ಯಕ್ಕೆ ನಿಮ್ಮ ಆಯ್ಕೆ ಅಣ್ಣಾ ಸಾಬ್ ಜೊಲ್ಲೆ ಅವರು.
ಅಣ್ಣಾ ಸಾಬ್ ಜೊಲ್ಲೆ.
ಓಕೆ ಸರ್, ನಮಸ್ಕಾರ ರೀ, ಆರಾಮ್ ರೀ? ತಮ್ಮ ಹೆಸರು ರೀ?
ಚಂದು ದೇಸಾಯಿ ಅಂತ ರೀ.
ಚಂದು ದೇಸಾಯಿ. ಈಗ ಚಿಕ್ಕೋಡಿ ಲೋಕಸಭಾ ಎಲೆಕ್ಷನ್ ಬಂದವ್ರಿ, ಕಾಂಗ್ರೆಸ್ಸಿಂದ ಪ್ರಿಯಾಂಕಾ ಜಾರಕಿಹೊಳಿ ಅಭ್ಯರ್ಥಿ ಆಗ್ಯಾರ, ಬಿಜೆಪಿಯಿಂದ ಅಣ್ಣಾ ಸಾಬ್ ಜೊಲ್ಲೆ ಅವ್ರ ಅಭ್ಯರ್ಥಿ ಆಗಿ ಕಣಕ್ಕಿಳ್ದಾರೆ. ನಿಮ್ಮ ಬೆಂಬಲ ಯಾರಿಗೆ ಐತ್ರಿ ಸರ?
BJPಗೆ ಐತ್ರಿ ನಮ್ಮ ಬೆಂಬಲ.
ಬಿಜೆಪಿನ ಯಾಕೆ ಆಯ್ಕೆ ಮಾಡಿರಿ?
ಹಿಂದುತ್ವದ ಆಧಾರ ಮೇಲೆ ಮಾಡ್ತೀವಿ ರೀ.
ಹಿಂದುತ್ವದ ಆಧಾರ. ಆದ್ರೆ ಪಂಚ ಗ್ಯಾರಂಟಿ ಏನು ಕೆಲಸ ಮಾಡ್ತಿಲ್ರಿ ನಿಮ್ಗೆ?
ಪಂಚ ಗ್ಯಾರಂಟಿಗೆ ಕೆಲಸ ಮಾಡ್ರೂ ಅಷ್ಟೇ ಬೆಲೆ ಏರಿಕೆ ಅನ್ನೋದು ಹೆಚ್ಚಾಗೈತೆ ರೀ.
ಬೆಲೆ ಏರಿಕೆ ಹೆಚ್ಚಾಗೈತ್ರಿ, ಆದ್ರೆ ನೀವು ಹಿಂದುತ್ವ ಆಯ್ಕೆ ಮಾಡ್ತೀರಿ.
ಹಾಂ, ಹಿಂದುತ್ವ ಮತ್ತು ದೇಶದ ಅಭಿವೃದ್ಧಿಯನ್ನೇ ಸಪೋರ್ಟ್ ಮಾಡ್ತೀವಿ ರೀ.
ದೇಶದ ಅಭಿವೃದ್ಧಿಗೋಸ್ಕರ ನಿಮ್ಮ ಸಪೋರ್ಟ್, ಆದ್ರೆ ಬಿಜೆಪಿಗೆ ಸರ ನಿಮ್ಮ ಸಪೋರ್ಟ್. ಓಕೆ.
ನನ್ನ ಹೆಸರು ರಾಜೇಶ್ ಸಿಂಗೆ ಅಂತ.
ರಾಜೇಶ್ ಸಿಂಗೆ ಅಂತ್ರಿ. ಈಗ ಚಿಕ್ಕೋಡಿ ಲೋಕಸಭಾ ಎಲೆಕ್ಷನ್ ಬಂದವ್ರಿ, ಕಾಂಗ್ರೆಸ್ದಿಂದ ಸತೀಶ್ ಜಾರಕಿಹೊಳಿ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಮೊದಲನೇ ಬಾರಿಗೆ ಕಣಕ್ಕಿಳಿದಿದ್ದಾರೆ. ಆಮ್ಯಾಗ ಬಿಜೆಪಿಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಎರಡನೇ ಬಾರಿ ಸಂಸದ ಬಿಜೆಪಿಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಕಣಕ್ಕಿಳಿದಿದ್ದಾರೆ. ನಿಮ್ಮ ಆಯ್ಕೆ ಯಾವ್ದ್ರಿ, ಬಿಜೆಪಿ ಏನು ಕಾಂಗ್ರೆಸ್?
ಈಗ ನಾನು 2018ರಲ್ಲಿ ಪಕ್ಷೇತರಾಗಿ ಅಭ್ಯರ್ಥಿಯಾಗಿ ನಾಮಿನೇಷನ್ ಮಾಡಿದೆ ಅಥಣಿ ಕ್ಷೇತ್ರದಲ್ಲಿ. ಹೀಗಾಗಿ ನನ್ನ ಅನಿಸಿಕೆ ಪ್ರಕಾರ ನೋಡಿದರೆ ಇವರಿಬ್ಬರು ಏನೂ ಕೆಲಸ ಮಾಡಿಲ್ಲ, ಎರಡೂ ಪಕ್ಷಗಳು ಏನೂ ಕೆಲಸ ಮಾಡಿಲ್ಲ. ಹೀಗಾಗಿ ಜನರು ಅವ್ರ ಮೇಲೆ ವಿಶ್ವಾಸ ಕಳ್ಕೊಂಡಿದ್ದಾರೆ. ಅದಕ್ಕೆ ಹೀಗಾಗಿ ಈ ಕೃಷ್ಣ ನದಿನೂ ನೀರಿಲ್ಲ, ಇಂಥ ಉದ್ಯೋಗಗಳಲ್ಲಿ ಯಾವ ಸೃಷ್ಟಿ ಮಾಡಿಲ್ಲ. ಹೀಗಾಗಿ ಅವರು ಒಮ್ಮೆ ಆರಿಸಿ ಬಂದರೆ ತಿರುಗಿ ಬರೋದಿಲ್ಲ ಜನರ ಕಡೆ. ಹೀಗಾಗಿ ಅದು ದೊಡ್ಡ ಸಮಸ್ಯೆ ಆಗಿದೆ. ಈಗ ಜನರ ಪ್ರಕಾರ ನೋಡಿದರೆ ಈಗ ಎರಡೂ ಬೇಸತ್ತಿದ್ದಾರೆ.
ಎರಡು ಪಕ್ಷ ಏನೂ ಕೆಲಸ ಮಾಡಿಲ್ರಿ. ಕಾಂಗ್ರೆಸ್ದವ್ರು ಬಂದ್ರು ಅವರು ಏನು ಮಾಡಿಲ್ಲ, ಈಗ ಅಣ್ಣಾಸಾಹೇಬ್ ಜೊಲ್ಲೆ ಅವ್ರು ಫೀಲ್ಡ್ದಾಗಿದ್ರು ಅವರು ಏನು ಮಾಡಿಲ್ರಿ.
ಮಾಡಿಲ್ಲ.
ಆದ್ರೆ ನಿಮ್ಮ ಆಯ್ಕೆ ಯಾವ್ದ್ರಿ ಮತ್ತೀಗ?
ಈಗ ನಮ್ಮ ಆಯ್ಕೆ ನೋಡಿದ್ರೆ, ಈಗ ನಾನು ಪಕ್ಷೇತರವಾಗಿ ನೋಡಿದರೆ, ಈಗ ನಾನು ಇನ್ನೂ ಏನು ನಿರ್ಣಯ ತಗೊಂಡಿಲ್ಲ. ಆದರೂ ನಾವು ಈಗ ಪಕ್ಷೇತರವಾಗಿ ಯಾರು ನಿಂದಿರ್ತಾ ಅವ್ರಿಗೆ ಬೆಂಬಲ ಸೂಚಿಸ್ತೀವಿ.
ಆದ್ರೆ ಕಾಂಗ್ರೆಸ್ನವರು ಪಂಚ ಗ್ಯಾರಂಟಿ ಕೊಟ್ಟ ಹೆಣ್ಮಕ್ಳಿಗೆ ಎಲ್ಲಾ ತರ ಅನುಕೂಲ ಮಾಡಿ ಕೊಟ್ಟಾರಲ್ರಿ, ಅದಕ್ಕೆ ನಿಮ್ಮ ಅಭಿಪ್ರಾಯ ಏನೈತ್ರಿ?
ಪಂಚ ಗ್ಯಾರಂಟಿ ಕೊಟ್ಟಿದ್ರೆ ಈಗ ಉದ್ಯೋಗ ಒಳಗೆ ಈಗ ಎಷ್ಟೋ ಶಿಕ್ಷಣಗಳಿಗೆ ರೀ, ನಮ್ಮ ಕುಟುಂಬಗಳಲ್ಲಿ ಕೆಲವೊಬ್ರಿಗೆ ನೌಕರಿ ಮಾಡಿದರೆ ಅನುಕೂಲ ಆಗ್ತಿತ್ತು. ಹೀಗಾಗಿ ಇದರಾಗಿ ಅದು ಸಮಸ್ಯೆ ಆಗಿದೆ.
ಪಂಚ ಗ್ಯಾರಂಟಿ ಅನ್ನೋಗಿಂತ ಬಡ ಕುಟುಂಬಕ್ಕೆ ಒಂದು ನೌಕರಿಯನ್ನು ಸೃಷ್ಟಿ ಮಾಡಿದ್ರೆ ಒಳ್ಳೇದಾಗ್ತಿತ್ತು ಅನ್ನೋದು ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯ.
ಆದ್ರೆ ನಿಮ್ದು ಪಕ್ಷಾಂತರ ಅಭ್ಯರ್ಥಿಗೆ ಬೆಂಬಲ, ಕಾಂಗ್ರೆಸ್ಸಿಗಿಲ್ಲ, ಬಿಜೆಪಿಗೆ ಇಲ್ಲ.
ಪಕ್ಷೇತರ.
ನಮಸ್ಕಾರ ಸರ್, ತಮ್ಮ ಹೆಸರು?
ಶ್ರೀಶೈಲ್ ಯಲ್ಲಟ್ಟಿ.
ಶ್ರೀಶೈಲ್ ಯಲ್ಲಟ್ಟಿ ಅವರೇ, ಈಗ ಚಿಕ್ಕೋಡಿ ಲೋಕಸಭಾ ಎಲೆಕ್ಷನ್ ಬಂದವ್ರಿ. ಚಿಕ್ಕೋಡಿ ಲೋಕಸಭಾ ಎಲೆಕ್ಷನ್ಕ ಕಾಂಗ್ರೆಸ್ನಿಂದ ಪ್ರಿಯಾಂಕಾ ಜಾರಕಿಹೊಳಿ ಅಭ್ಯರ್ಥಿ ಆಗ್ಯಾರ, ಬಿಜೆಪಿಯಿಂದ ಎರಡನೇ ಬಾರಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಅವರ ಆಯ್ಕೆ ಆಗ್ಯಾರ್ರಿ. ನಿಮ್ಮ ಆಯ್ಕೆ ಯಾವ್ದೈತ್ರಿ?
ನಮ್ಮದ ಕಾಂಗ್ರೆಸ್ ಐತ್ರಿ. ಏನ್ರಿ, ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡ್ಯಾರ್ರಿ, ಮತ್ತು ತಿಂಗಳ 2000 ರೂಪಾಯಿ ಅವರು ಕೊಡ್ಲಾಕತ್ಯಾರ್ರಿ. ಹೌದಾ? ಎಲ್ಲರೂ ಚಲೋ ಮಾಡ್ಯಾರ್ರಿ. ಕಾಂಗ್ರೆಸ್ ಪಕ್ಷ ಏನೈತಿ ಎಲ್ಲ ಚಲೋ ಐತ್ರಿ.
ಎಲ್ಲ ಚಲೋ ಐತಿ.
ಹಾಂ, ಎಲ್ಲ ಚಲೋ ಐತ್ರಿ.
ಬಿಜೆಪಿಯಿಂದ ಯಾವ್ದು ಸಿಕ್ಕಿಲ್ಲ ನಿಮ್ಗೆ?
ಬಿಜೆಪಿ ನಮ್ಗೆ ಏನೂ ಸಿಕ್ಕಿಲ್ರಿ.
ಆದ್ರೆ ನಿಮ್ಮ ಆಯ್ಕೆ ಸರ ಪ್ರಿಯಾಂಕಾ ಜಾರಕಿಹೊಳಿ, ಕಾಂಗ್ರೆಸ್ಗೆ ನಿಮ್ಮ ಮತ ನೀಡೋರು?
ಹಾಂ, ನಾವು ಕಾಂಗ್ರೆಸ್ಗೆ ಮತ ನೀಡೋರು.
ಭೀಮೂರ್.
ಭೀಮವ್ರೆ, ಈಗ ಚಿಕ್ಕೋಡಿ ಲೋಕಸಭಾ ಎಲೆಕ್ಷನ್ ಬಂದವ್ರಿ, ಮತ್ತು ಕಾಂಗ್ರೆಸ್ನಿಂದ ಪ್ರಿಯಾಂಕಾ ಜಾರಕಿಹೊಳಿ ಅಭ್ಯರ್ಥಿ ಆಗ್ಯಾರ್ರಿ, ಬಿಜೆಪಿಯಿಂದ ಎರಡನೇ ಬಾರಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಅವರು ಕಣಕ್ಕಿಳಿದಿದ್ದಾರೆ. ನಿಮ್ಮ ಬೆಂಬಲ ಈ ಸಲ ಬಿಜೆಪಿಗೆ ಐತೆ ಕಾಂಗ್ರೆಸ್ಗೆ ಐತ್ರಿ?
ಈ ಸರಿ ಕಾಂಗ್ರೆಸ್ಗೆ ಹೌದ್ರಿ.
ಈ ಸಲ ಕಾಂಗ್ರೆಸ್ಗೆ ಐತಿ. ಯಾಕ್ರಿ ಕಾಂಗ್ರೆಸ್ನ ಯಾಕೆ ಮೆಚ್ಕೊಂಡಿರಿ?
ಯಾಕಂದ್ರೆ ಅವರು ರೈತರಿಗೆ ಅನುಕೂಲ ಮಾಡ್ಯಾರ, ತಿಂಗಳ 2000 ರೂಪಾಯಿ ಕೊಟ್ಟಾರ ರೀ, ರೇಷನ್ದ ಅಕ್ಕಿ ರೊಕ್ಕ ಕೊಡತ್ತಾರ ರೀ. ಅಕ್ಕಿ ಕೊಡ್ತಾನಂದ್ರೆ ಅದ್ರ ಬದಲು ರೊಕ್ಕನ ಕೊಡತ್ತಾರ ಬಿಡ್ರಿ. ಅದೇನು ಚಲೋ ಐತ್ರಿ ಅವ್ರು ಮಾಡಿದ್ದು.
ಎಲ್ಲ ಥರ ಪಂಚ ಗ್ಯಾರಂಟಿ ನಿಮ್ಗೆ ಅನುಕೂಲ ಆಗೈತ್ರಿ?
ಹಾಂ, ಅನುಕೂಲ ಆಗೈತ್ರಲ್ಲ.
ಬಿಜೆಪಿಯಿಂದ ಹಿಂದಕ್ಕೆ ಏನು ನಿಮ್ಗೆ ಸಿಕ್ಕಿಲ್ರಿ?
ಇಲ್ಲ ಇಲ್ಲ, ಸಿಕ್ಕಿಲ್ಲ ರೀ.
ಬಿಜೆಪಿಯಿಂದ ಯಾವುದೇ ಥರ ಅಭಿವೃದ್ಧಿ ಆಗಿಲ್ಲ ನಿಮ್ಗೆ?
ಆಗಿಲ್ಲ ಇಲ್ಲ ರೀ.
ಸರ್ ರೀ ಈಗ ಚಿಕ್ಕೋಡಿ ಲೋಕಸಭಾ ಎಲೆಕ್ಷನ್ ಬಂದವ್ರಿ, ಬಿಜೆಪಿಯಿಂದ ಎರಡನೇ ಬಾರಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಅವರು ಆಯ್ಕೆ ಆಗ್ಯಾರ, ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಪ್ರಿಯಾಂಕಾ ಜಾರಕಿಹೊಳಿ ಆಯ್ಕೆ ಆಗ್ಯಾರ.
ಬಸವರಾಜ್.
ಆದ್ರೆ ನಿಮ್ಮ ಬೆಂಬಲ ಬಿಜೆಪಿಗೇನು ಕಾಂಗ್ರೆಸ್ ರೀ?
ನಮ್ಮ ಬೆಂಬಲ ಬಿಜೆಪಿ.
ಬಿಜೆಪಿ ರೀ. ಯಾಕ್ರಿ ಕಾಂಗ್ರೆಸ್ ಪಂಚ ಗ್ಯಾರಂಟಿ ನಿಮಗೆ ಕೆಲಸ ಮಾಡ್ತಿಲ್ರಿ?
ಮಾಡ್ಯಾವ್ರಿ, ಆದ್ರೆ ನಾವು ಮೋದಿನ ನೋಡಿ ಓಟ ಅವ್ರಿಗೆ ಹಾಕ್ತೀವಿ.
ವ್ಯಕ್ತಿ ನೋಡಿ ಓಟ್ ಹಾಕ್ತೀರಿ ನೀವು?
ಜೊಲ್ಲೆ ಏನು ಸಂಬಂಧ ಇಲ್ರಿ ನಮ್ಗೆ.
ಜೊಲ್ಲೆ ಸಂಬಂಧ ಬರಲ್ರಿ.
ಅವ್ನ ಮಾರಿನ ನೋಡಿಲ್ರಿ ಅಂತ ಹೋದ.
ಮತ್ತೆ ಆದ್ರೂ ನೀವು ಅವ್ರನ್ನ ಆಯ್ಕೆ ಮಾಡ್ತೀನತ್ತೀರಲ್ರಿ?
ನಾವು ಮೋದಿಗೆ ರೀ.
ನಿಮಗೆ
ನಮ್ಮ ಕ್ಷೇತ್ರಕ್ಕೆ ಮೋದಿನ ನಿಂತಾನ್ರಿ.
ಮೋದಿ ಬರ್ಬೇಕು ನಿಮಗೂ ಅಷ್ಟೇ. ಮತ್ತೊಮ್ಮೆ ಮೂರನೇ ಬಾರಿ ನೀವು ಮೋದಿನ ಆಯ್ಕೆ ಮಾಡ್ತೀರಿ.
ಹ್ಞೂ.